ನೋಡಿ, ದೊಡ್ಡ ಪತ್ರೆ. ಈ ದೊಡ್ಡ ಪತ್ರೆನ ನಾವು ಏತಕ್ಕಾಗಿ ಉಪಯೋಗಿಸ್ತೀವಿ ಅಂದರೆ ಮೂತ್ರ ರೋಗ, ಅಜೀರ್ಣ, ಕಾಲರ, ಅಸ್ತಮ, ಚೇಳು ಕಡಿತದಲ್ಲಿ ಉಪಯೋಗವನ್ನು ಮಾಡುವಂತಹದ್ದು ದೊಡ್ಡ ಪತ್ರೆ. ಇನ್ನು ಇದು ಹಿರೇಮದ್ದಿನ ಗಿಡ. ಇದನ್ನು ಅಶ್ವಗಂಧ ಅಂತ ಕೂಡ ಕರೀತಾರೆ. ನಿಶಕ್ತಿ, ನಪುಂಸಕತ್ವ, ನಿದ್ರಾಹೀನತೆ, ಜ್ವರ ಇಂತಹ ಕಾಯಿಲೆಗಳಿಗೆ ಇದನ್ನು ಉಪಯೋಗಿಸ್ತಾರೆ. ನಾವೀಗ ನೋಡ್ತಾ ಇರೋದು ರಣಫಲ. ರಣಫಲ ಗಿಡದ ಒಂದು ಸಸ್ಯವನ್ನು ನೋಡ್ತಾ ಇದ್ವಿ. ಮೂತ್ರಕೋಶದ ಕಲ್ಲು, ಮೂಲವ್ಯಾಧಿ, ಮಲಬದ್ಧತೆ, ಗುಲ್ಮ ಮತ್ತು ಉದರಬೇನೆ, ಜಲೋದರ ಮೊದಲಾದಂತಹ ಕಾಯಿಲೆಗಳಲ್ಲಿ ಇದು ರಾಮಬಾಣದಂತೆ ಕೆಲಸವನ್ನು ಮಾಡುತ್ತೆ. ಇನ್ನು ನೋಡ್ತಿದ್ದೀರಲ್ವಾ ಸ್ನೇಹಿತರೆ, ಇದು ಬ್ರಾಹ್ಮಿ ಗಿಡದ ಸಸ್ಯ. ಈ ಬ್ರಾಹ್ಮಿ ಗಿಡವನ್ನು ಬುದ್ಧಿಮಾಂದ್ಯತೆ, ಮಾನಸಿಕ ಅಸ್ವಸ್ಥ, ಅಪಸ್ಮಾರ, ಮೂತ್ರವರ್ಧಕ ಮತ್ತು ಹೃದಯ ಸಂಬಂಧಿ ರೋಗಗಳಿಗಾಗಿ ಈ ಒಂದು ಬ್ರಾಹ್ಮಿ ಎಲೆಯನ್ನು ಉಪಯೋಗಿಸ್ತಾರೆ. ಇನ್ನು ದಾಸವಾಳ ಕೂಡ ಉತ್ತಮ ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಶಾಮಕ, ಮೃದುಕಾರಕ, ತಂಪು, ಕೇಶವರ್ಧಕ, ಮೇಹ ರೋಗ, ಕಾಮಾಲೆ ಮೊದಲಾದಂತಹ ಕಾಯಿಲೆಗಳಿಗೆ ಈ ಒಂದು ದಾಸವಾಳದ ಎಲೆ ಮತ್ತು ಹೂವುಗಳನ್ನು ಉಪಯೋಗಿಸ್ತಾರೆ. ಇನ್ನು ನೋಡ್ತಾ ಇರೋಂತಹ ವಿಷ್ಣು ತುಳಸಿ ಇದೆ ಅಲ್ವಾ, ಈ ವಿಷ್ಣು ತುಳಸಿಯನ್ನು ಬೇಕರಿ ಪದಾರ್ಥಗಳಲ್ಲಿ, ಬೇಕರಿ ತಿನಿಸುಗಳಲ್ಲಿ ಉಪಯೋಗಿಸ್ತಾರೆ. ಹಾಗೆಯೇ ಆಹಾರದಲ್ಲಿ ಸುವಾಸನೆಗಾಗಿ ಕೂಡ ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲ, ಔಷಧಿಯ ಗುಣಗಳನ್ನು ಕೂಡ ಈ ಒಂದು ವಿಷ್ಣು ತುಳಸಿ ಒಳಗೊಂಡಿದೆ. ಚರ್ಮ ರೋಗ, ದಮ್ಮು, ಮಧುಮೇಹ ಮೊದಲಾದಂತಹ ಕಾಯಿಲೆಗಳನ್ನು ವಾಸಿ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ಲೋಲೆ ರಸದ ಒಂದು ಉಪಯೋಗಗಳನ್ನು ನಾವು ನೋಡೋದಾದರೆ, ಈ ಒಂದು ಲೋಲೆ ರಸ ಇದೆ ಅಲ್ವಾ, ಅಲೋವೆರಾ ಅಂತ ಏನು ಹೇಳ್ತೀವಿ, ಇದನ್ನು ಬೇದಿ ಔಷಧ ಅಂತ ಕೂಡ ಉಪಯೋಗಿಸ್ತಾರೆ. ಯಕೃತ್ತಿನ ತೊಂದರೆ ಇರುವಂತಹವರು, ಸಂಧಿವಾತ ಇರುವಂತಹವರು, ಕೇಶ ಸಮೃದ್ಧವಾಗಿ ಬೆಳಿಬೇಕು ಅನ್ನುವಂತಹವರು, ಕರಳು ಹುಣ್ಣು ಮತ್ತು ಜಂತು ಹುಳ ನಾಶಕ, ಸೌಂದರ್ಯವರ್ಧಕಗಳಲ್ಲಿ ಕೂಡ ಈ ಒಂದು ಲೋಲೆ ರಸವನ್ನು ಉಪಯೋಗ ಮಾಡ್ತಾರೆ. ಇನ್ನು ನಾವಿಲ್ಲಿ ನೋಡ್ತಾ ಇರುವಂತಹದ್ದು ಯಾವ ಸಸ್ಯ ಗೊತ್ತಾ? ಕಾಡು ಜೀರಿಗೆ ಸಸ್ಯವನ್ನು. ಈ ಒಂದು ಸಸ್ಯವನ್ನು ಯಾವುದಕ್ಕಾಗಿ ಉಪಯೋಗಿಸ್ತಾರೆ ಅಂದರೆ ಕ್ರಿಮಿನಾಶಕ ಮತ್ತು ಜಂತುನಾಶಕವಾಗಿ ಈ ಒಂದು ಕಾಡು ಜೀರಿಗೆ ಗಿಡವನ್ನು ಉಪಯೋಗಿಸ್ತಾರೆ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಬಿಳಿ ಚಿತ್ರಮೂಲ. ಇದು ಚರ್ಮರೋಗ, ಅತಿಸಾರ, ಮೂಲವ್ಯಾಧಿಗಳಲ್ಲಿ ಉಪಯೋಗವನ್ನು ಮಾಡ್ತಾರೆ. ಇನ್ನು ಸ್ನೇಹಿತರೆ, ಈ ಕಾಶಿ ಕಣಗಲೆ ಗಿಡ ನಾವು ಸಾಮಾನ್ಯವಾಗಿ ಎಲ್ಲ ಕಡೆ ಕೂಡ ಉಪಯೋಗಿಸ್ತೀವಿ, ನೋಡ್ತಾ ಇರ್ತೀವಿ. ಹಾಗಾದರೆ ಈ ಒಂದು ಕಾಶಿ ಕಣಗಲೆ ಅಥವಾ ನಿತ್ಯ ಪುಷ್ಪ ಅಂತ ಏನು ಕರಿತೀವಿ, ಇದನ್ನು ಕೂಡ ಔಷಧಿಗಳಲ್ಲಿ ಬಳಕೆ ಮಾಡ್ತಾರೆ. ಯಾವುದಕ್ಕೆ ಅಂದರೆ ರಕ್ತದ ಕ್ಯಾನ್ಸರ್ಗೆ, ಹಾಗೆಯೇ ತೊನ್ನು ರೋಗ, ಹಾಡ್ಗಿನ್ಸ್ ರೋಗ ಮತ್ತು ಕಡಿಮೆ ರಕ್ತದೊತ್ತಡ ಅಂತ ಏನು ಹೇಳ್ತೀವಿ, ಆ ಒಂದು ಕಾಯಿಲೆಗೆ ಈ ಒಂದು ಕಾಶಿ ಕಣಗಿಲೆಯನ್ನು ಉಪಯೋಗಿಸ್ತಾರೆ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ನಾಗದಾಳಿ ಸಸ್ಯವನ್ನು. ಈ ಒಂದು ಸಸ್ಯದ ಒಂದು ಉಪಯೋಗಗಳೇನು ಅಂದರೆ ಋತುಚಕ್ರದ ತೊಂದರೆಗಳು, ಹಸಿವು ಕಾರಕ, ಮೂತ್ರವರ್ಧಕ, ರಕ್ತನಾಳಗಳ ಬಲವರ್ಧನೆ, ಅಪಸ್ಮಾರ, ಸೊಳ್ಳೆ ನಿರೋಧಕ ಆಗಿ ಕೂಡ ಈ ನಾಗದಾಳಿಯನ್ನು ಉಪಯೋಗಿಸ್ತಾರೆ.
ಇನ್ನು ನಾವಿಲ್ಲಿ ನೋಡ್ತಾ ಇರೋ ಸಸ್ಯ ಅಂದರೆ ನೆಲಬೇವು. ಈ ನೆಲಬೇವು ಜ್ವರ ನಿವಾರಕ, ಭೇದಿ ನಿವಾರಕ, ಕ್ರಿಮಿನಾಶಕ, ನಿಶಕ್ತಿ ಮತ್ತು ಅಮಶಂಕೆಯನ್ನು ವಾಸಿ ಮಾಡುವಂತಹದ್ದು. ಇನ್ನು ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಇಪ್ಪಳಿ ಗಿಡವನ್ನು. ಇದು ನೆಗಡಿ, ಕೆಮ್ಮು, ಗಂಟಲು ನೋವು, ಸಂಧಿವಾತ, ರಕ್ತಹೀನತೆಗಾಗಿ ಉಪಯೋಗ ಮಾಡ್ತಾರೆ. ನೋಡ್ತಾ ಇರೋಂಥದ್ದು ನಾವು ಇಪ್ಪಳಿ ಗಿಡವನ್ನು. ಇನ್ನು ಬ್ರಾಹ್ಮಿ ಗಿಡ ಇದೆ ಅಲ್ವಾ, ಇದು ಬುದ್ಧಿಮಾಂದ್ಯತೆ, ಮಾನಸಿಕ ಅಸ್ವಸ್ಥ ಇರುವಂತಹವರಿಗೆ, ಅಪಸ್ಮಾರ, ಮೂತ್ರವರ್ಧಕ ಮತ್ತು ಹೃದಯ ಸಂಬಂಧಿ ರೋಗಗಳಿಗಾಗಿ ಈ ಬ್ರಾಹ್ಮಿ ಸೊಪ್ಪನ್ನು ಉಪಯೋಗಿಸ್ತಾರೆ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಸಣ್ಣ ವನ ಮುಗುಲಿ. ಇದು ಗಂಟಲಿನ ರೋಗ, ಉಗ್ಗುವಿಕೆ ಮೊದಲಾದಂತಹ ತೊಂದರೆಗಳಿಗೆ ಉಪಯೋಗಿಸ್ತಾರೆ. ಇನ್ನು ಈ ಪುದೀನ ಏನು ಕಮ್ಮಿ, ಇದು ಕೂಡ ಆಯುರ್ವೇದಕ ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಯಾವ ರೀತಿಯಾಗಿ ಅಂದರೆ ದಂತಮಂಜನ, ಚೂಯಿಂಗ್ ಗಮ್ಸ್, ಉಪ್ಪಿನಕಾಯಿ, ಆಹಾರದ ಸುವಾಸನೆಗಾಗಿ ಕೂಡ ಈ ಒಂದು ಪುದೀನವನ್ನು ಉಪಯೋಗಿಸ್ತಾರೆ. ಇನ್ನು ಪುದೀನದಲ್ಲಿ ಜಾಪನೀಸ್ ಯಾವ ರೀತಿಯಾಗಿ ಪುದೀನ ಉಪಯೋಗಿಸ್ತಾರೆ ಅದನ್ನು ನಾವೀಗ ನೋಡ್ತಾ ಇದ್ದೀವಿ. ಇದು ಸುವಾಸನೆ ಮತ್ತು ಸೌಂದರ್ಯವರ್ಧಕ ಕೂಡ ಹೌದು. ಜೀರ್ಣಶಕ್ತಿಯನ್ನು ಹೆಚ್ಚಿಸಲು ಈ ಜಾಪನೀಸು ಈ ಪುದೀನವನ್ನು ಬಳಕೆ ಮಾಡ್ತಾರೆ. ಇನ್ನು ನಾವೀಗ ನೋಡ್ತಾ ಇರೋದು ಮಿಂಟಿ ಪುದೀನ, ದಂತಮಂಜನ, ಹಾಗೆಯೇ ಇದು ಕೂಡ ಸುವಾಸನೆಯಲ್ಲಿ ಉಪಯೋಗಿಸ್ತಾರೆ. ನೋವು ನಿವಾರಕ, ಚೂಯಿಂಗ್ ಗಮ್ಸ್, ಆಯಿಂಟ್ಮೆಂಟ್ಗೂ ಕೂಡ ಉಪಯೋಗಿಸ್ತಾರೆ. ಇನ್ನು ಪುದೀನದಲ್ಲಿ ಮತ್ತೊಂದು ವಿಧಾನ ಅಂದರೆ ಬರ್ಗಾಮಾಟ್ ಪುದೀನ. ಇದರ ಉಪಯೋಗಗಳು ಅಂದರೆ ಇದು ಸುಗಂಧ ದ್ರವ್ಯ ಮತ್ತು ಸೌಂದರ್ಯವರ್ಧಕ ಆಗಿ ಕೂಡ ಉಪಯೋಗಿಸ್ತಾರೆ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಲ್ಯಾವೆಂಡರ್ ಕಾಟನನ್ನು. ಇದನ್ನು ಸುಗಂಧ ದ್ರವ್ಯ ಮತ್ತು ಪಾಟ್ ಪೌರಿಯಾಗಿ ಕೂಡ ಉಪಯೋಗಿಸ್ತಾರೆ. ಇನ್ನು ನಾವು ನೋಡ್ತಾ ಇರೋದು ಈಗ ಮರಗವನ. ಈ ಮರಗವನ ಆಹಾರಗಳಲ್ಲಿ ಗಿಣ್ಣು, ಮಾಂಸ ಪದಾರ್ಥ, ಸೋಂಪುಗಳಲ್ಲಿ ಕೂಡ ಉಪಯೋಗಿಸ್ತಾರೆ. ಇನ್ನು ಇಲ್ಲಿ ನೋಡ್ತಾ ಇರೋದು ಸಕ್ಕರೆ ಗಿಡ. ಈ ಸಕ್ಕರೆ ಗಿಡವನ್ನು ಸಕ್ಕರೆ ಕಾಯಿಲೆ, ಜೀರ್ಣತೆ, ಚರ್ಮ ಆರೈಕೆ, ಬಾಯಿ ಹುಣ್ಣು ಮತ್ತು ಝೀರೋ ಕ್ಯಾಲರಿಗಾಗಿ ಕೂಡ ಈ ಒಂದು ಸಕ್ಕರೆ ಗಿಡವನ್ನು ಉಪಯೋಗಿಸ್ತಾರೆ. ಇನ್ನು ನೆಕ್ಸ್ಟ್ ಪನ್ನೀರ್ ಸೊಪ್ಪು ಇದೆ ಅಲ್ವಾ, ಪನ್ನೀರು ನಾವು ಹೂವು ಕಟ್ಟೋದಕ್ಕೆಲ್ಲ ಉಪಯೋಗಿಸ್ತೀವಿ. ಇದನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ ಅಂದರೆ ಸೋಪು ಮತ್ತು ಸುಗಂಧ ದ್ರವ್ಯಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಕೆ ಮಾಡ್ತಾರೆ.